ನೇರವಾದ ಬ್ರಿಡ್ಜ್ಗಾಗಿ ಆಗ್ರಹಿಸಿ davanagere ನಗರದ ರಾಷ್ಟ್ರೀಯ ಹೆದ್ದಾರಿ ಬಳಿ ಹಳೆ ಕುಂದವಾಡ ಗ್ರಾಮಸ್ಥರು ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಹಿಂದೆ ನಿರ್ಮಿಸಿರುವ ಎರಡು ಬ್ರಿಡ್ಜ್ ಅವೈಜ್ಞಾನಿಕವಾಗಿ ನಿರ್ಮಿಸಿದ್ದು, ಎರಡು ಬ್ರಿಡ್ಜ್ಗಳು ಶಿಥಿಲಗೊಂಡಿದ್ದು, ಈಗ ಮತ್ತೆ ಅವೈಜ್ಞಾನಿಕ ಬ್ರಿಡ್ಜ್ ನಿರ್ಮಾಣ ಮಾಡುತ್ತಿದ್ದಾರೆ. ಕೂಡಲೇ ಇದನ್ನ ತೆರವುಗೊಳಿಸಿ ಹಳೆ ಕುಂದವಾಡದಿಂದ ಬನ್ನಿಕೋಡ ಗ್ರಾಮದ ಮಾರ್ಗಕ್ಕೆ ನೇರ ಬ್ರಿಡ್ಜ್ ನಿರ್ಮಾಣ ಮಾಡಬೇಕು. ಅಲ್ಲದೆ ಈ ಹೈವೇ harihara ಶಿವಮೊಗ್ಗ ರಾಜ್ಯ ಹೆದ್ದಾರಿಗಳ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯಾಗಿದ್ದು, ಈ ಹಿನ್ನೆಲೆ ಎಂಬತ್ತು ಅಡಿ ನೇರ ಬ್ರಿಡ್ಜ್ ಮಾಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದರು.
ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ನೇರ ಬಿಡಿಸ್ಬೇಕು, ನೇರ ಬಿಡಿಸ್ಬೇಕು, ನೇರ ಬಿಡಿಸ್ಬೇಕು.
ಈಗ ಈಗ ಹದಿನೈದು ದಿವಸ ಇಪ್ಪತ್ತು ದಿವಸ ಕೆಳಗೆ ಒಂದ್ಸರಿ ಹೋರಾಟ ಮಾಡಿದ್ವಿ. ನೇರ ಬ್ರಿಡ್ಜ್ ನಮ್ಮದು ಬೇಡಿಕೆ ಇತ್ತು ಊರಿಂದು. ನೇರ ಬ್ರಿಡ್ಜ್ ಬೇಡಿಕೆ ಇದ್ದಿದ್ದರಿಂದ ನಾವು ಹೋರಾಟ ಮಾಡೋಕ್ಕೆ ಸ್ಟಾ ನಿಲ್ಸ್ ನಿಲ್ಸಿದ್ರು ಇವರು ಅಧಿಕಾರಿಗಳು. ಯಾಕೆ ನಿಲ್ಸಿದ್ರು ಅಂತಂದರೆ, ಅವ್ರೇನೋ ಅಧಿಕಾರಿ ಹೈವೇ ಅಧಿಕಾರಿಗಳೇನೋ ಅರ್ಜಿ ಕೊಟ್ಟಿದ್ರಂತೆ ಡಿ ಸಿ ಸಾಹೇಬ್ರಿಗೆ. ಅವಾಗ ನಮ್ಮನ್ನು ಹೋರಾಟನ ನಮ್ಮನ್ನು ಮಾಡೋರ್ನೆಲ್ಲ ತಗೊಂಡೋಗಿ ಸ್ಟೇಷನ್ನಾಗ ಕುಂದ್ರಿಸ್ಕೊಂಡು ಅವ್ರ ಕೆಲಸ ಅವ್ರು ಸ್ಟಾರ್ಟ್ ಮಾಡ್ಕೊಂಡ್ರು. ಆಮೇಲೆ ನಾವು ಮಿನಿಸ್ಟರ್ ಸಾಹೇಬ್ರ ಹತ್ರ ಹೋಗಿದ್ಮೇಲೆ ಮಿನಿಸ್ಟ್ರೇ ಆಮೇಲೆ ಡಿ ಸಿಗೆ ಇನ್ಸ್ಟ್ರಕ್ಟ್ ಮಾಡಿ ಡಿ ಸಿ ಸಾಹೇಬ್ರೇ ಇವ್ರಿಗೆ ಕೆಲಸ ನಿಲ್ಸಕ್ಕೆ ಹೇಳಿದ್ರು, ಬ್ರಿಡ್ಜಿಂದ ಏನು ಕೆಲಸ ಮುಂದುವರ್ಸ್ಬೇಡ್ರಿ ಅಂತೇಳಿ. ಆದ್ರೂ ಈ ನಾಲ್ಕೈದು ದಿವಸದಿಂದ ಬ್ರಿಡ್ಜಿನ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಯಾರ. ಅದನ್ನು ನಿಲ್ಸೋಕ್ಕೋಸ್ಕರನೇ ಇವತ್ತು ಹೋರಾಟ ಮಾಡಿದ್ವಿ. ಅದಕ್ಕೆ ಇವರು ಅಧಿಕಾರಿಗಳು ಇವತ್ತು ಸ್ಪಂದನೆ ಕೊಟ್ಟಾರ ನಮಗೆ. ಅಧಿಕಾರಿಗಳ ಮೇಲೆ ವಿಶ್ವಾಸ ಇಟ್ಟು ನಾವು ಇವತ್ತು ನಮ್ಮ ಹೋರಾಟನ ಹಿಂದಕ್ಕೆ ತಗೊಂಡಿವಿ ತಾತ್ಕಾಲಿಕವಾಗಿ, ಇವತ್ತಿನ ದಿವಸ ಮಾತ್ರ. ಮತ್ತೇನಾದರೂ ಅವರು ಆ ಬ್ರಿಡ್ಜಿಂದು ಕೆಲಸ ಸ್ಟಾರ್ಟ್ ಮಾಡಿದ್ರಪ್ಪ ಅಂದರೆ ಮತ್ತೆ ಇನ್ನೂ ಜಾಸ್ತಿ ದೊಡ್ಡದಾಗಿ ಹೋರಾಟ ಮಾಡೋಕ್ಕೂ ನಾವು ತಯಾರಿದ್ದೀವಿ. ನಾವು ಕೇಳ್ತಿರೋದು ಇಷ್ಟೇ, ಒಂದು ನೇರವಾಗಿ ಬ್ರಿಡ್ಜ್ ಮಾಡಿಕೊಡ್ರಿ. ಶಾಲೆ ಮಕ್ಕಳು ತಿರುಗಾಡೋಕ್ಕೆ ಬಸ್ಗಳು ವ್ಯವಸ್ಥೆ ಆಗಿಲ್ಲ ನಮ್ಮೂರಿಗೆ. ಆರು ಮೀಟ್ರ್ ಎತ್ತರ ಬ್ರಿಡ್ಜ್ ಮಾಡಿರಿ, ಹದಿನೆಂಟು ಮೀಟ್ರ್ ಅಗಲ ನಮಗೆ ಬ್ರಿಡ್ಜ್ ಮಾಡಿಕೊಡ್ರಿ ಅಂತೇಳಿ, ಇಪ್ಪತ್ತೊಂದು ಮೀಟ್ರು ಇಪ್ಪತ್ನಾಲ್ಕು ಮೀಟ್ರ್ ಅಗಲ ಮಾಡಿಕೊಡ್ರಿ ಅಂತ ಕೇಳ್ತಾ ಇದೀವಿ. ಅದು ಕೇಳಿದ್ರಾಗ ನಮ್ದೇನು ತಪ್ಪಿಲ್ಲ ರೀ, ನಾವು ಕೇಳ್ತೀವಿ, ಸಾರ್ವಜನಿಕರಿಗೆ ಕೇಳ್ತಾ ಇದೀವಿ. ನಾವು ನಮ್ಮ ಮನೆಗಳು ಕೇಳ್ತಿಲ್ಲ, ಯಾರ ಮನೆಗೂ ಕೇಳ್ತಿಲ್ಲ. ಅದನ್ನ ಮಾಡ್ಕೊಡಕ್ಕೆ ಇವ್ರು ಹೈವೇ ಅಥಾರಿಟಿಯವ್ರಿಗೆ ಏನು ಸಮಸ್ಯೆ ಅನ್ನೋದೇ ಅರ್ಥ ಆಗ್ತಿಲ್ಲ ನಮಗೆ. ಈಗ ಮಾಡಿದ್ದು ಬ್ರಿಡ್ಜ್ ಹಳೆ ಬ್ರಿಡ್ಜಿನಲ್ಲೇ ತಿರುಗಾಡ್ಕೊಂತ ಇದೀವಿ. ಅದನ್ನ ಮಾ ಹೊಸದು ಮಾಡೋ ಬದಲು ಅದ್ರಾಗೆ ಇರ್ತಿದ್ವಿ ನಾವು. ಇಷ್ಟು ದಿವಸನೇ ಕಷ್ಟಪಟ್ಟಿವಿ, ಸಾಯೋವರೆಗೂ ಕಷ್ಟಪಟ್ಕೊಂತಾನೆ ಹೋಗ್ತಿದ್ವಿ. ಈ ನಮ್ಮ ಬೇಡಿಕೆ ಇಷ್ಟೇ, ನಮಗೆ ನೇರವಾಗಿ ಬ್ರಿಡ್ಜ್ ಆಗ್ಬೇಕು, ಆರು ಮೀಟ್ರ್ ಎತ್ತರ ಆಗ್ಬೇಕು, ಇಪ್ಪತ್ನಾಲ್ಕು ಮೀಟ್ರ್ ಅಗಲ ಆಗ್ಬೇಕು. ಆ ಥರ ಬ್ರಿಡ್ಜ್ ಅವ್ರು ಮಾಡಿಕೊಟ್ರೆ ನಾವು ಊರಿನ ಜನ ಎಲ್ಲರೂ ನಾವು ನೆಮ್ಮದಿಯಿಂದ ಇರ್ತೀವಿ. ಶಾಲೆ ಮಕ್ಕಳಿಗೆ ಈ ಈ ರೋಡು ನಮ್ಮೂರು ರೋಡು ಆ್ಯಕ್ಚುಲಿ ಇದಕ್ಕೆ ಕನೆಕ್ಟ್ ಆಗ್ತದೆ, ಶಿವಮೊಗ್ಗ ಮಂಗಳೂರು ಹೈವೇ ಕನೆಕ್ಟ್ ಆಗ್ತೈತೆ. ಇದು ಸಿಕ್ಕಾಪಟ್ಟೆ ಇರೋಂಥ ವೆಹಿಕಲ್ ಟ್ರಾಫಿಕ್ ಇರೋಂಥ ವೆಹಿಕ್ ದಾರಿ ಇದು. ಈ ಈ ಥರ ದಾರಿನೇ ಇವರು ಹಸ್ಕೆಡ್ಸ್ಬಿಟ್ರೆ ಇನ್ನು ಮಾಡೋಂಥದ್ದು ಉಪಯೋಗ ಏನಾದರೂ ಏನೈತಿ?
ಕಳೆದ ಇಪ್ಪತ್ತು ವರ್ಷಗಳಿಂದ ನೇರ ಬ್ರಿಡ್ಜ್ ಮಾಡಬೇಕು ಕುಂದವಾಡಕ್ಕೆ ಅನ್ನೋಂಥ ಹೋರಾ ಹೋರಾಟವನ್ನು ಇವತ್ತು ಮಾಡ್ತಾ ಬಂದರೂ ಕೂಡ ಸರ್ಕಾರ ಇವತ್ತು ಇದ್ರ ಬಗ್ಗೆ ಏ ಕಿಂಚಿತ್ತು ಕೂಡ ಕಾಳಜಿ ತೋರದೆ ಇವತ್ತು ನಿರ್ಲಕ್ಷ್ಯತೆ ತೋರ್ತಾ ಇದ್ದಾರೆ. ಇವತ್ತು ಅವೈಜ್ಞಾನಿಕವಾಗಿರ್ತಕ್ಕಂಥ ಬ್ರಿಡ್ಜನ್ನು ನಿರ್ಮಾಣ ಮಾಡಿ ಇಲ್ಲೊಂದು ಶಾಲೆ ಮಕ್ಕಳು ಬಸ್ಗಳು ಹೋಗ್ತಾ ಇಲ್ಲ. ಇವತ್ತು ರೈತರು ಏನು ಬೆಳೆದಿರ್ತಕ್ಕಂಥ ಬೆಳೆ ತಗೊಂಡು ಹೋಗ್ಬೇಕಪ್ಪ ಅಂತಂದರೆ ಭತ್ತ ಆಗಿರ್ಬೋದು ಅಥವಾ ಇನ್ನು ಯಾವ ಥರ ಮೆಕ್ಕೆಜೋಳ ಇಂಥವೆಲ್ಲ ತಗೊಂಡು ಹೋಗ್ಬೇಕಪ್ಪ ಅಂತಂದ್ರೆ ಬ್ರಿಡ್ಜಿಗೆ ಅಡಿತೈತಿ. ಈ ಥರ ಅವೈಜ್ಞಾನಿಕ ಬ್ರಿಡ್ಜನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತು ನಾವು ಹೋರಾಟ ಮಾಡಿದ ಫಲವಾಗಿ ಮಾನ್ಯ ಎ ಸಿ ಸಾಹೇಬರು ಬಂದು ಕೆಲಸ ನಿಲ್ಲಿಸ್ಲಿಕ್ಕೆ ಹೇಳಿದ್ದಾರೆ. ಅವರು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಒಂದು ಸಭೆ ಮಾಡ್ತೀವಿ ಮತ್ತು ಹೈವೇ ಪ್ರಾಧಿಕಾರದವ್ರು ಕರೆದು ಸಭೆ ಮಾಡ್ತೀವಿ ಅಂತ ಹೇಳಿದಾರೆ. ಅವ್ರು ಏನಾದರೂ ಮಾಡಲಿಲ್ಲ ಅಂತಂದರೆ ನಾವು ಏನು ನ್ಯಾಷನಲ್ ಹೈವೇ ಬಂದ್ ಮಾಡಬೇಕಾಗ್ತೈತಿ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಅವ್ರಿಗೆ ನಾವು ಕೊಡ್ತಾ ಇದ್ದೀವಿ.
ಇದು ಇಪ್ಪತ್ತು ವರ್ಷದಿಂದನೂ ನಾವು ಕೂಡ ಇದು ಇವತ್ತು ನಾಳೆದಲ್ಲ ಈ ಹೋರಾಟ. ನಾವು ಯಾ ಎಷ್ಟೇ ಸರಿ ಹೇಳಿದ್ರು ಎರಡು ನಾಲ್ಕು ಮೀಟ್ರು ನಾಲ್ಕು ಪಾಯಿಂಟ್ ಫೈವ್ ಅವ್ರು ಮಾಡಿರೋದು ಹಳೇದು, ಕೇವಲ ಹನ್ನೆರಡು ಮೀಟ್ರ್ ಮಾಡಿದ್ದಾರೆ. ಅದು ಮಾಡಿ ಉಪಯೋಗ ಇಲ್ಲ. ಅದನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಕೊಳ್ಳೋದಿಲ್ಲ. ಅವ್ರು ಮಾಡಿರ್ತಕ್ಕಂಥ ಈಗಿನ ಒಂದು ಮೆಜರ್ಮೆಂಟ್ ಪ್ರಕಾರ ಮಾಡಿ ಮಾಡಲಿಲ್ದಂಗೆ ಅದು ಯಾವುದೇ ಕಾರಣಕ್ಕೂ ಉಪಯೋಗ ಆಗಲ್ಲ. ಏನು ತೊಂದರೆ ಆಗ್ತದೆ ಈಗ ಅಂದರೆ ಬಸ್ಸುಗಳು ಹೋಗಲ್ಲ, ಜನರು ರೈತರು ಮೇವು ಭತ್ತ ಸಾಗಾಣಿಕೆ ಮಾಡೋಕ್ಕಾಗೋದಿಲ್ಲ. ನಮ್ಮ ಊರಿಗೆ ಹದಿನೆಂಟು ಇಪ್ಪತ್ತಿಂದ ಬಸ್ಸೇ ಬಂದಿಲ್ಲ. ಇಲ್ಲಿ ಭಾಳ ತೊಂದರೆ ಆಗಿದೆ. ಲಾರಿಗಳು ಹೋಗೋದಿಲ್ಲ, ಭತ್ತದ ಲೋಡ್ಗಳು ಹೋಗೋದಿಲ್ಲ, ರೈತರಿಗೂ ಭಾಳ ಭತ್ತ ಕೊಯ್ಸ್ ಮಿಷಿನ್ಗೆ ತೊಂದರೆ ಆಗೈತಿ, ಎಲ್ಲದಕ್ಕೂ ತೊಂದರೆ ಆಗೈತಿ. ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ ಆರು ಮೀಟ್ರು ಎತ್ತರ ಒಂದು ಇಪ್ಪ ಇಪ್ಪತ್ತ ನಾಲ್ಕು ಮೀಟ್ರ್ ಅಗಲ ಕೇಳ್ತಾ ಇದ್ದಾವೆ. ಅದು ಆಗೋವರೆಗೂ ನಾವು ಈ ಹೋರಾಟವನ್ನು ನಿಲ್ಲಿಸೋದಿಲ್ಲ. ಇವತ್ತೇನು ತಾತ್ಕಾಲಿಕವಾಗಿ ಅವ್ರು ಕೆಲಸ ನಿಲ್ಲಿಸಿ ಹೋಗಿದ್ದಾರೆ, ಆದರೆ ಈ ಭಾಗದಲ್ಲಿ ಎಲ್ಲೂ ಕೂಡ ಕೆಲಸ ಮಾಡೋಕ್ಕೆ ನಾವು ಕೊಡೋದಿಲ್ಲ. ಆದ್ದರಿಂದ ಈ ಕೂಡಲೇ ನ್ಯಾಷನಲ್ ಹೈವೇ ಇಂಜಿನಿಯರ್ಗಳು ಬಂದು ಇದನ್ನ ಬೇಗನೆ ಆರು ಮೀಟ್ರ್ ಮತ್ತು ಇಪ್ಪತ್ನಾಲ್ಕು ಮೀಟ್ರ್ ಮಾಡಿದರೆ ನಾವು ಇಲ್ಲೆಲ್ಲರಿಗೂ ಒಳ್ಳೇದಾಗ್ತೈತಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.